ಕುಮಾರಸ್ವಾಮಿಯವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಅದಕ್ಕೆಲ್ಲ ನಾವೇನು ಉತ್ತರ ಕೊಡಬೇಕಾಗಿಲ್ಲಲ್ಲ ಕೊಡಬೇಕಾ ಅವರು ಅವ್ರ ಅಭಿಪ್ರಾಯ ಹೇಳ್ಕೊಂಡಿರ್ತಾರೆ ಅವ್ರು ಹೇಳಿ ಅವರು ಏನು ಹೇಳಬೇಕು ಅವ್ರು ಹೇಳಲಿಲ್ಲ ಸಂದರ್ಭ ಬಂದಾಗ ನಾವು ಅದಕ್ಕೆ ಉತ್ತರ ಏನು ಕೊಡಬೇಕು ಕೊಡ್ತೀವಿ ಅವರು ಈಕೆ ನಾಟ್ಸಿಕ ಅಂತಿದ್ದ ಅದರಿಂದ ಅವರು ಹೇಳಿದ್ದಕ್ಕೆ ನಾವೇನು ಉತ್ತರ ಕೊಡಬೇಕಾಗಿಲ್ಲ ಸರ್ಕಾರದಲ್ಲಿ ಹಾಲಿಮಾಬ ನಾವಂತೂ ಕಲ್ಪಿಸ್ಬೇಕು ಅದೇ ಅವ್ರ ವ್ಯಾಖ್ಯಾನ ಅದು ಹಾಂ ಅದರಿಂದ ಅದಕ್ಕೇನು ಉತ್ತರ ನಾನು ಕೊಡಬೇಕಾಗಿಲ್ಲ ಸರ್ ನೆನ್ನೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಅವ್ರಿಗೆ ಇಲ್ಲ ಒಪ್ಪಂದ ಆಗಿಲ್ಲ ನೋಡ್ರಿ ಯಾವ ಒಪ್ಪಂದ ಆಗಿರೋದು ನಮಗೇನು ಗೊತ್ತಿಲ್ಲ ನನಗೇನು ನನಗೇನು ಗೊತ್ತಿಲ್ಲ ಸರ್ ನಾನು ಯಾರು ಇಬ್ಬರು ಮೂರು ಜನ ಕೇಳಿದೆ ಡೈಲಿ ಒಳಗೂ ಕೇಳಿದೆ ಇಲ್ಲೂ ಕೇಳಿದೆ ಯಾವ ಒಪ್ಪಂದನೂ ಯಾರೂ ಆಗಿದೆ ಅಂತ ಎಲ್ಲೂ ಯಾರೂ ಹೇಳಿಲ್ಲ ಶಿವಕುಮಾರ್ ಅವರು ಏನು ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ ಅದಕ್ಕೆ ಸಿದ್ದರಾಮಯ್ಯವರು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂಥದ್ದೆಲ್ಲ ಒಪ್ಪಂದ ಏನು ಆಗಿಲ್ಲ ಅಂತ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ ಸ್ಪಷ್ಟ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಈಗ ಒಪ್ಪಂದ ಆಗಿದೆ ಅಂತಂದರೆ ಮತ್ತೆ ನಾವೆಲ್ಲ ಯಾಕಿರಬೇಕು ನಾವೆಲ್ಲ ಯಾಕಿರ್ಬೇಕು ರೀ ಶಿವಕುಮಾರ್ ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸಿಬಿಡಲಿ ಬೇರೆಯವ್ರು ಯಾರು ಬೇ ಇರೋದೆ ಬೇಡವಾ ಅದೆಲ್ಲ ಆ ರೀತಿ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಹೈಕಮಾಂಡ್ ಅಂತಿಮವಾಗಿ ಏನು ತೀರ್ಮಾನಗಳನ್ನು ಮಾಡ್ತಾರೆ ನಾವು ನಾವು ಯಾರು ಕೂಡ ಹೈಕಮಾಂಡನ್ನು ಬಿಟ್ಟು ಹೋಗೋರಲ್ಲ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದನ್ನು ಒಪ್ಕೊಳ್ಳೋವಂಥ ಜನ ನಾವು ಅದರಿಂದ ಈ ಒಪ್ಪಂದಾಗ ಅವೆಲ್ಲ ನಮಗೇನು ಗೊತ್ತಿಲ್ಲಪ್ಪ